ಓಕೆ, ಎಲ್ರಿಗೂ ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯ ಒಂದು ಶುಭಾಶಯಗಳು Adhya news ವತಿಯಿಂದ. ಇವತ್ತು ಚನ್ನಗಿರಿಯಲ್ಲಿ ಒಂದು ಆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಚನ್ನಗಿರಿ ಪಟ್ಟಣದ ಒಂದು ಪ್ರೌಢಶಾಲಾ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ನ್ಯಾಯವಾದಿಗಳ ಸಂಘ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ವತಿಯಿಂದ ಆಚರಣೆ ಮಾಡಲಾಗ್ತಾ ಇದೆ. ಈ ಯೋಗ ದಿನಾಚರಣೆಯಲ್ಲಿ ಆ, ವಿವಿಧ ಸಂಘ ಸಂಸ್ಥೆಗಳ ಸಾಕಷ್ಟು ಜನರು ಸಹ ಆ, ಭಾಗವಹಿಸಿ ಯೋಗ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಬನ್ನಿ, ಯೋಗದಲ್ಲಿ ನಾವು ಸಹ ಭಾಗವಹಿಸೋಣ.
ಸ್ವಾಗತನೇ ಮಾಡಲಿಲ್ಲ ಯಾರಿಗೂ. ಸ್ವಾಗತನೇ ಮಾಡಲಿಲ್ಲ.
ಜೋರಾದ ಚಪ್ಪಾಳೆ ಮುಖಾಂತರ ಎಲ್ಲರೂ ಎಲ್ಲರೂ ಕೂಡಬೇಕು.
ಈ ವಿಶ್ವ ಯೋಗ ದಿನಾಚರಣೆ ದಿನ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದೀವಿ. ನಾವು ಸಾಕಷ್ಟು ಉದಾಹರಣೆಗಳನ್ನು ನಾನೇ ನೋಡಿದ್ದೀನಿ. ಅಗೇನೆಸ್ಟ್ ಮೆಡಿಕಲ್ ರೆಕಾರ್ಡ್ಸ್, ಒಬ್ಬ ವ್ಯಕ್ತಿ ಯೋಗ ಮಾಡ್ತಾ ತಮ್ಮ ಜೀವನವನ್ನು ನಡೆಸ್ತಾ ಇರ್ತಾನೆ. ಆ ವ್ಯಕ್ತಿ ಮೆಡಿಕಲ್ ರೆಕಾರ್ಡ್ಸನ್ನು ನೋಡಿದರೆ ವೈದ್ಯರು ಆಶ್ಚರ್ಯ ಪಡ್ತಾರೆ, ನೀನಿನ್ನೂ ಯಾಕೆ ಹೇಗೆ ಬದುಕಿದೀಯಾ ಅಂತೇಳಿ. ಕಾರಣ ಇಷ್ಟೇ, ಆ ವ್ಯಕ್ತಿ ದಿನನಿತ್ಯ ಯೋಗ ಮಾಡ್ತಾ ಇದ್ದಾನೆ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾನು ಸಾಕಷ್ಟು ಜನರನ್ನು ನೋಡಿದ್ದೀನಿ. ನಾವು ಯೋಗವನ್ನು ಯಾಕೆ ಯಾಕೆ ನಮ್ಮ ಮುಂದಿನ ಪೀಳಿಗೆಗೆ ಮುಂದುವರಿಸ್ತಾ ಹೋಗ್ಬೇಕು ಅಂತಂದರೆ, ಒಂದು ಹೆಮ್ಮೆ ವಿಷಯ ಏನಂತಂದರೆ, ಈ ಯೋಗ ಆಚರಣೆ ಮಾಡುವಂಥದ್ದು ಮೂಲ ಹಿನ್ನೆಲೆ ನಮ್ಮ ಭಾರತದಿಂದಲೇ ಪ್ರಾರಂಭ ಆಗಿದ್ದು, ಇದು ಇವತ್ತಿನ ದಿನದಲ್ಲಿ ವಿಶ್ವಮಟ್ಟದಲ್ಲಿ ಮಾನ್ಯತೆಯನ್ನು ಪಡೆದುಕೊಂಡಿದೆ. ನಾವೆಲ್ಲರೂ ಯೋಗ ದಿನಾಚರಣೆ ನಿಮಿತ್ತ ಯೋಗವನ್ನು ಮಾಡೋದಿಲ್ಲ, ಪ್ರತಿದಿನ ನಮ್ಮ ಜೀವನದಲ್ಲಿ ನಮ್ಮ ಆರೋಗ್ಯಕ್ಕಾಗಿ ಒಂದು ಗಂಟೆಯನ್ನು ನಾವು ಮೀಸಲಿಟ್ಟರೆ ನಾವು ವರ್ಷ ಇಡೀ ಯಾವುದೇ ಆ, ದೈಹಿಕ ಮತ್ತು ಮಾನಸಿಕ ಸಮಸ್ಯೆ ಇರದೆ ಆರೋಗ್ಯವಂತರಾಗಿ ಬಾಳ್ಬೋದು. ಈಗಾಗಲೇ ತಹಶೀಲ್ದಾರ್ ಅವರು ಹೇಳಿದರು, ಸಾಕಷ್ಟು ಕಲಬೆರಕೆ ಆಹಾರಗಳನ್ನು ನಾವು ದಿನನಿತ್ಯ ತಿಂತಾ ಇದ್ದೀವಿ ಅಂತೇಳಿ. ಅದನ್ನು ನಮಗೆ ಅವಾಯ್ಡ್ ಮಾಡಲಿಕ್ಕೆ ಆಗದೇ ಇದ್ರೂ ಕೂಡ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದು ನಮ್ಮ ಕೈಯಲ್ಲೇ ಇದೆ. ಅದನ್ನು ಹೇಗೆ ಅಂತಂದರೆ, ಒಂದು ನಾವು ಯೋಗವನ್ನು ದಿನನಿತ್ಯ ಅಭ್ಯಾಸ ಮಾಡಿಕೊಳ್ಳೋದ್ರಿಂದ ನಾವು ಆರೋಗ್ಯವಂತ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯ ಆಗ್ತದೆ. ನಾವೆಲ್ಲರೂ ಪ್ರತಿದಿನ ಯೋಗವನ್ನು ಮಾಡ್ತಾ ಆರೋಗ್ಯವಂತರಾಗಿ ಜೀವನ ಸಾಗಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಎರಡು ಮುಖಗಳಿದ್ದಂತೆ. ಯೋಗ ಅಂದ್ರೆ ಮನಸ್ಸು ಮತ್ತು ಬುದ್ಧಿಯನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು. ಯೋಗಾಸನ ಅಂದ್ರೆ ಯಾವಾಗ ಮನಸ್ಸು ಬುದ್ಧಿ ಏಕಾಗ್ರವಾಗಿರ್ತದೆ, ಅವಾಗ ಸರ್ವ ಇಂದ್ರಿಯಗಳು ತನ್ನ ಆಸನದಲ್ಲಿ ತಾನೇ ಉಪಸ್ಥಿತ ಆಗಿರುತ್ತದೆ. ಆತ್ಮೀಯರೇ, ನಮ್ಮ ಭಾರತ ದೇಶದ ಪ್ರಾಚೀನ ರಾಜಯೋಗ ಬಹಳ ಪ್ರಸಿದ್ಧ ಇದೆ. ಸ್ವಲ್ಪ ನಾವು ನಮ್ಮ ಭಾರತ ದೇಶವನ್ನ ವೀಕ್ಷಿಸಿದಾಗ ನಮ್ಮ ಭಾರತ ದೇಶದಲ್ಲಿ ಸತ್ಯ ಸತ್ಯಯುಗ ಇತ್ತು, ದೇವನಗರಿ ಇತ್ತು. ಅವಾಗ ಯಾವ ನ್ಯಾಯಾಲಯಗಳು ಇರಲಿಲ್ಲ, ಯಾವ ಕೋರ್ಟ್ ಕಚೇರಿಗಳು ಇರಲಿಲ್ಲ, ಯಾವ ಡಾಕ್ಟರ್ಸ್ಗಳು ಇರಲಿಲ್ಲ. ಅಂತಹ ಆದಿ ಸನಾತನ ದೇವಿ ದೇವತಾ ಧರ್ಮ ನಮ್ಮ ಭಾರತ ದೇಶದಲ್ಲಿ ಇತ್ತು. ಸತ್ಯಯುಗ ಕಳೆದಿದೆ, ತ್ರೇತಾಯುಗ ಕಳೆದಿದೆ, ದ್ವಾಪರ ಯುಗ ಕಳೆದಿದೆ, ಬಂಗಾರ ಹೋತು, ಬೆಳ್ಳಿ ಹೋತು, ತಾಮ್ರ ಹೋತು, ಕಲಿಯುಗ ಅನ್ನುವಂತಹ ಕಬ್ಬಿಣದ ಯುಗದಲ್ಲಿ ನಾವಿದ್ದೇವೆ. ಕೋಲಾಹಲದ ಜಗತ್ತು, ಜಗಳ ಕಲಹ ಕ್ಲೇಶಗಳ ತುಂಬಿರುವ ಜಗತ್ತಿನಲ್ಲಿ ಇವತ್ತು ನಾವೆಲ್ಲ ಯೋಗ ಶಿಬಿರಾರ್ಥಿಗಳು ಒಂದಾಗಿದ್ದೇವೆ. ಒಂದಾಗಿರುವೆವು ನಾವೆಲ್ಲ, ಚಂದಾಗಿರುವೆವು ನಾವೆಲ್ಲ. ಮನೆಗಳು ಬೇರೆ, ಮತಗಳು ಬೇರೆ, ಹಾಡಿ ಕುಣಿಯುವುದು ಒಂದೇ ನೆಲ, ಜನಮನ ಒಂದೇ, ಜೀವನ ಒಂದೇ, ಭಾರತ ಹಿತ ಸಾಧನೆಯ ಛಲ. ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರುವಂತಹ ನಾವು ಪ್ರತಿಯೊಬ್ಬರು ಬಹಳ ಶ್ರೇಷ್ಠ ಇದ್ದೇವೆ. ಯಾಕಂದ್ರೆ
ಮೇಲಕ್ಕೆ ಹೋಗ್ಬೇಕು. ಪೂರ ಎಷ್ಟು ಸಾಧ್ಯವೋ ಅಷ್ಟು.
ಹಸ್ತಪಾದಾಸನ.
ಹಸ್ತಪಾದ, ಎರಡೂ ಹಸ್ತಗಳನ್ನು ನಿಮ್ಮ ಪಾದದ ಹತ್ರ ತರಬೇಕು ಸಾಧ್ಯವಾದರೆ. ಮುಂದಕ್ಕೆ ಬಾಗಬೇಕು.
ಈಗ ಬಲಗಾಲಿಂದಕ್ಕೆ ಏಕಪಾದ ಪ್ರಸರಣಾಸನ.
ಏಕಪಾದ ಪ್ರಸರಣಾಸನ, ಏಕಪಾದ ಪ್ರಸರಣಾಸನ. ನಿಮ್ಮ ಬಲಗಾಲ
ದೃಷ್ಟಿ ಮುಂದೆ ಕೈಲೆಲ್ಲ ಬಂದಬೇಕು.
ಮಂಡಿ ಊರ್ಬೇಕು.
ಮಂಡಿ ಊರಬೇಕು.
ದ್ವಿಪಾದ.
ಎರಡು ಕಾಲು ಹಿಂದೆ, ಕತ್ತೊಳಗೆ ಹೋಗ್ಬೇಕು, ಕತ್ತೊಳಗೆ.
ಸೊಂಟ ಬಗ್ಸ್ಬೇಕು, ಸೊಂಟ ಬಗ್ಸ್ಬೇಕು, ನೇರ ಇರಬೇಕು, ಜಾರ ಬಂಡಿ ತರ ಇರಬೇಕು. ಭೂಧರಾಸನ.
ಕತ್ಮೂರ ಒಳಗೆ ಭೂಧರಾಸನ.
ಹಿಂಡಿ ನೆಲಕ್ಕೆ ಹಿಂಡಿ ನೆಲಕ್ಕೆ ಮುಟ್ಟಬೇಕು.
ಹಣೆ ಸಾಧ್ಯವಾದರೆ ನೆಲಕ್ಕೆ ಮುಟ್ಟಬೇಕು.
ಸಾಷ್ಟಾಂಗ ಪ್ರಣಿಪಾತಾಸನ. ಮಂಡಿ, ಎದೆ.
ಮಂಡಿ, ಎದೆ, ಗದ್ದ ಊರಬೇಕು. ಫಸ್ಟ್ ಮಂಡಿ ಊರಿ, ಆಮೇಲೆ ಎದೆ, ಗದ್ದ. ಸಾಷ್ಟಾಂಗ ಪ್ರಣಿಪಾದಾಸನ.
ಈಗ ಭುಜಂಗಾಸನ.
ಭುಜಂಗಾಸನ.
ಆಕಾಶ.
ಭುಜಂಗ, ಹಾವು, ಹಾವಿನ ತರ ಎಡೆ ಎತ್ತದೆ.
ಈಗ ಮತ್ತೆ ಭೂಧರ, ಭೂಧರಾಸನ.
ಮತ್ತೆ ಕತ್ತೊಳಗೆ ಭೂಧರಾಸನ.
ಏಕಪಾದ.
ಬಲಗಾಲ ಮುಂದೆ ಏಕಪಾದ.
ದೃಷ್ಟಿ ಮುಂದೆ.
ಮಂಡಿ ಊರಬೇಕು, ಎಡಗಾಲ ಮುಂದೆ.
ಪಾದಾಸನ.
ಎಡಗಾಲ ಮುಂದೆ ಸೇರಿಸಿ ಬಲಗಾಲಿಗೆ.
ನಮಸ್ಕಾರಾಸನ.
ತಾಲೂಕು ಆಡಳಿತ ಹಾಗೂ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ಎಲ್ಲ ಇಲಾಖೆಗಳ ಸಹಯೋಗ ಮತ್ತು ಸಂಘ ಸಂಸ್ಥೆಗಳು ಮತ್ತು ಯೋಗ ಕೇಂದ್ರಗಳ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಿರುವ.